ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಮಾಲ್ವಿ ಚಿದಾನಂದ್ ಅವರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ದೇವನಗಿರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ದಾವಣಗೆರೆ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಹಲವಾರು ನೂತನ ಕಾರ್ಯಕ್ರಮಗಳನ್ನು ನಿಮ್ಮ ಒಂದು ಬಳಿಗೆ ತಲುಪಿಸ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಐದುನೂರ ಮೂವತ್ತೆಂಟನೇ ಕನಕದಾಸರ ಜಯಂತಿಯ ಅಂಗವಾಗಿ ದಾವಣಗೆರೆ ನಗರದ ಕನಕದಾಸ ವೃತ್ತದಿಂದ ಹಿಡಿದು ಸಂಪೂರ್ಣವಾಗಿ ಇವತ್ತು ಬೈಕ್ ರ್ಯಾಲಿಮಯ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಬೈಕ್ ರ್ಯಾಲಿಯಲ್ಲಿ ಸಾವಿರಾರು ಕುರುಬ ಜನಾಂಗದ ಯುವಕರು, ಯುವ ಮಿತ್ರರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿದರು. ಅದರಲ್ಲೂ ಕೂಡ ರಾಜಸ್ಥಾನ ಮೂಲದ ದೇವಸಿ ಸಮಾಜದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಅತ್ಯಂತ ವಿಶೇಷವಾಗಿತ್ತು. ಸೊ ಕಾರ್ಯಕ್ರಮದಲ್ಲಿ ಮೆರುಗನ್ನ ತಂದಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಈ ಬೈಕ್ ರ್ಯಾಲಿಯನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಭಾಗವಹಿಸಿರ್ತಕ್ಕಂಥ ಸಮಾಜದ ಮುಖಂಡರಿಗೆ, ಯುವಕರಿಗೆ ಸಮಾಜದ ಹಿರಿಯರು ಆಶೀರ್ವಾದಗಳನ್ನು ನೀಡುತ್ತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ದಾವಣಗೆರೆ ಅಂದ್ರೇ ಕಲೆಗೆ ತವರೂರು ಅಂತ ಹೇಳಿ ಹೇಳ್ತಕ್ಕಂಥ ಒಂದು ದಿವಸ ಅಂತ ಹೇಳಿದ್ರೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂದರೆ ಸಾವಿರಾರು ಕಲಾವಿದರನ್ನು ಹುಟ್ಟು ಹಾಕಿ ಬೆಳೆಸಿ ಪೋಷಿಸಕ್ಕಂಥದ್ದು ನಮ್ಮ ದಾವಣಗೆರೆ ಹೆಮ್ಮೆ. ಬೆಣ್ಣೆ ನಗರಿ ಅಂದ್ರೇ ಹಾಗಲ್ವಾ? ಸೊ ಯಾವಾಗಲೂ ಕೂಡ ಬೆಣ್ಣೆ ಹಾಗೆ ಮನಸ್ಸಿರ್ತಕ್ಕಂಥದ್ದು. ಎಸ್, ನಾನು ಹೇಳ್ತಾ ಇರ್ತಕ್ಕಂಥದ್ದು ದಾವಣಗೆರೆಯ ಯುವ ಪ್ರತಿಭೆ ಪೃಥ್ವಿ ಶಾಮನೂರವರು ನಟಿಸಿರ್ತಕ್ಕಂಥ ಉಡಾಳ ಚಿತ್ರ ನಾಳೆ ನವೆಂಬರ್ ಹದಿನಾಲ್ಕರಂದು ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಸೊ ಉತ್ತರ ಕರ್ನಾಟಕ ಭಾಗದ ಭಾಷೆಯನ್ನೇ ಬಳಸ್ಕೊಂಡು, ಉತ್ತರ ಭಾಗದ ಏನು ವಿಶೇಷವಾಗಿರ್ತಕ್ಕಂಥ ಕಲಾವಿದರವನ್ನೇ ಬಳಸ್ಕೊಂಡು ಇಪ್ಪತ್ತೈದು ಮೂವತ್ತು ದಿನಗಳ ಕಾಲ ನಿರಂತರವಾಗಿ ಚಿತ್ರೀಕರಣವನ್ನು ಮುಗಿಸಿರ್ತಕ್ಕಂಥ ಚಿತ್ರತಂಡ ನಾಳೆ ವಿಶೇಷವಾಗಿರ್ತಕ್ಕಂಥ ದಿವಸ ಶುಕ್ರವಾರ ನವೆಂಬರ್ ಹದಿನಾಲ್ಕನೇ ತಾರೀಕು ಈ ಕ ಒಂದು ಚಿತ್ರವನ್ನು ತೆರೆಗೆ ತರ್ತಾ ಇದೆ. ಈ ಒಂದು ಚಿತ್ರದಲ್ಲಿ ಹೊಡಿ ಶಾವಿಗೆಯಾಗ ಮಜ್ಗಿ ಅಂತ ಒಂದು ಸುಂದರವಾಗಿರ್ತಕ್ಕಂಥ ಉತ್ತರ ಭಾರತ ಶೈಲಿಯ ಹಾಡು ಇದೆ. ಅದರ ಜೊತೆಗೆ ಕಾಳಜಿ ನಕ್ಕೋಕರು ಅಂತಕ್ಕಂಥ ಹಾಡಂತೂ ಎಲ್ಲರ ಮನೆ ಮಾತಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅತ್ಯಂತ ಏನು ಹಾಸ್ಯಭರಿತ ಕಲಾತ್ಮಕವಾಗಿರ್ತಕ್ಕಂಥ ಚಿತ್ರ ಇದು ಅಂತ ಹೇಳಿ ಚಿತ್ರತಂಡ ಹೇಳಿದೆ. ಸೊ ಈ ಒಂದು ಚಿತ್ರೀಕರಣದ ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ಜನ ಚಿತ್ರದ ಸಹಾಯಕ ನಿರ್ದೇಶಕ ಸಿದ್ದು ಪೂಜಾರ್ ಸೇರಿದಂತೆ ಇತರರು ಕೂಡ ಭಾಗವಹಿಸಿದರು. ಕನ್ನಡದ ಉದಯೋನ್ಮುಖ ಕಲಾವಿದರು ನಟಿಸಿರ್ತಕ್ಕಂಥ ಚಿತ್ರ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹರೀಶ್ ಹಿರಿಯೂರು ಸೇರಿದಂತೆ ಹಲವಾರು ಚಿತ್ರರಂಗದ ಕಲಾವಿದರು ಇದರಲ್ಲಿ ಭಾಗವಹಿಸಿದರು. ಈ ಒಂದು ಚಿತ್ರ ಯಶಸ್ವಿಯಾಗಲಿ, ದಾವಣಗೆರೆಯ ಜಿಲ್ಲೆಯ ಯುವ ಪ್ರತಿಭೆ ಪೃಥ್ವಿ ಶಾಮನೂರವರಿಗೆ ಇನ್ನಷ್ಟು ಅವಕಾಶಗಳು ಸಿಗಲಿ ಅಂತಕ್ಕಂಥದ್ದೇ ನಮ್ಮ ನಿಮ್ಮೆಲ್ಲರ ಆಶಯವಾಗಲಿ.
ದಾವಣಗೆರೆ ಹುಡುಗ. ಈಗ ನಮ್ಮ ಉಡಾಳ ಚಿತ್ರತಂಡ ನಾವು ಪ್ರಮೋಷನ್ ಅಂತ ದಾವಣಗೆರೆ ಬಂದಿದ್ವಿ. ಹರೀಶ್ ಹಿರಿಯೂರ್ ಅಂತ ನಿಮ್ಗೆಲ್ಲರೂ ಗೊತ್ತಿರ್ತಾರೆ. ನಮ್ಮ ಸಿನಿಮಾದಲ್ಲಿ ಒಂದು ನೆಗೆಟಿವ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ ವಿಲನ್ ಆಗಿ. ಹಾಗೆ ನಮ್ಮ ಸಿದ್ದು ಅಂತ ನಮ್ಮ ಸಿನಿಮಾದಲ್ಲಿ ಏರಿಯಾಗಿ ವರ್ಕ್ ಮಾಡಿದ್ದಾರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ.
ಆ, ಇವತ್ತು ನಾವು ದಾವಣಗೆರೆಗೆ ಪ್ರಮೋಷನ್ಸ್ ಗೆ ಸ್ಟಾರ್ಟ್ ಮಾಡಿ ನಿನ್ನೆ ಸ್ಟಾರ್ಟ್ ಮಾಡಿದ್ವಿ ದಾವಣಗೆರೆ ಪ್ರಮೋಷನ್ಸ್. ನಿನ್ನೆ ಮತ್ತೆ ಇವತ್ತು ಒಂದಿಷ್ಟು ಕಾಲೇಜ್ಗಳಿಗೆಲ್ಲ ಅಡ್ಡಾಡಿದ್ವಿ. ಆ, ನಮ್ಮ ಉಡಾಳ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಇದೊಂದು ಪ್ಯೂರ್ ಉತ್ತರ ಕರ್ನಾಟಕದ ಸಿನಿಮಾ. ಉತ್ತರ ಕರ್ನಾಟಕದ ಭಾಗ, ಉತ್ತರ ಕರ್ನಾಟಕ ತಂಡ ಸೇರಿ ಮಾಡಿರುವಂತ ಒಂದು ಸಿನಿಮಾ. ಆ, ಇದೇ ನವೆಂಬರ್ ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹಾಗೆ ಆ, ಈ ಸಿನಿಮಾ ಪೂರಾ ಶೂಟಿಂಗ್ ಆಗಿರೋದು ಆ, ಬಿಜಾಪುರಲ್ಲಿ, ಬಿಜಾಪುರ್ ಪೋರ್ಷನ್ ಅಲ್ಲಿ ಪೂರಾ ಶೂಟಿಂಗ್ ಆಗಿರುತ್ತೆ. ಈ ಸಿನಿಮಾದಲ್ಲಿ ನಾನು ಆ, ಪಕ್ಯಾ ಬಿಜಾಪುರ್ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದೀನಿ. ಆ, ಇದು ಟಾಮ್ ಟಾಮ್ ಡ್ರೈವರ್ ಕೆಲಸ ಮಾಡುತ್ತೆ, ನಾಟಕದ ಕಂಪ್ನಿಯಲ್ಲಿ ಒಂದಿಷ್ಟು ಕೆಲಸ ಮಾಡುತ್ತೆ, ಹಾಗೆ ಆ ಈ ಗೈಡ್ ಕೆಲಸ ಮಾಡೋದು ಇದೆಲ್ಲ ಮಾಡ್ತಾ ಇರುತ್ತೆ ಈ ಕ್ಯಾರೆಕ್ಟರ್. ಸೊ ಒಬ್ಬ ಉಡಾಳನ ಕತೆ, ಒಬ್ಬ ಪಕ್ಯಾ ಬಿಜಾಪುರ್ ಅನ್ನೋ ಒಬ್ಬ ಒಂದು ಕ್ಯಾರೆಕ್ಟರ್ ಕತೆ ಇಡೀ ಸಿನಿಮಾದಲ್ಲಿ ತೋರಿಸಿದೀವಿ. ಇಡೀ ಬಿಜಾಪುರಲ್ಲಿ ಶೂಟಿಂಗ್ ಮಾಡಿದೀವಿ. ಆ ಸೊ ಇದೇ ನವೆಂಬರ್ ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲ ಉತ್ತರ ಕರ್ನಾಟಕದ ಕಲಾವಿದರು ಸೇರ್ಕೊಂಡು ಮಾಡಿದಂತ ಆ, ತಂಡ, ಇಡೀ ತಂಡ ಉತ್ತರ ಕರ್ನಾಟಕದ ತಂಡ. ಆ, ಇದೇ ನವೆಂಬರ್ ಹದಿನಾಲ್ಕನೇ ತಾರೀಕು ಬರ್ತಾ ಇದೆ. ಆ ಹಾಗೂ ನಾನ್ ದಾವಣಗೆರೆನಾಗಿರೋದ್ರಿಂದ ದಾವಣಗೆರೆ ಜನತೆ ನನ್ನ ಮೊದಲನೇ ಸಿನಿಮಾ ಪದವಿ ಪೂರ್ವಗೆ ತುಂಬಾ ಪ್ರೀತಿ ಕೊಟ್ಟು ಸಿನಿಮಾನ ಗೆಲ್ಸ್ಕೊಟ್ಟಿದ್ದೀರಾ. ನೀವೆಲ್ಲರಿಗೂ ಶ- ಧ- ಧನ್ಯವಾದಗಳನ್ನು ತಿಳಿಸ್ತೀನಿ ಈ ಈ ಮುಖಾಂತರ. ಆ ಸೊ ಈ ಸಿನಿಮಾನು ಹಾಗೆ ಗೆಲ್ಸ್ಕೊಡಿ ಅಂತ ಕೇಳ್ಕೊತೀನಿ. ನನ್ನ ಪದವಿ ಪೂರ್ವ ಸಿನಿಮಾನು ತುಂಬಾ ಚೆನ್ನಾಗಾಯ್ತು. ಆಮೇಲೆ ಗರಡಿ ಅನ್ನೋ ಸಿನಿಮಾ ಮಾಡಿದೆ, ಅದ್ರಲ್ಲೂ ತುಂಬಾ ಚೆನ್ನಾಗಾಯ್ತು. ಆಮೇಲೆ ಕೋಟಿ ಅನ್ನೋ ಸಿನಿಮಾ ಮಾಡಿದೆ, ಅದ್ರಲ್ಲಿ ಅವೆರಡು ಸಿನಿಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದೆ, ಬಟ್ ಅದಕ್ಕೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇತ್ತು. ಇವಾಗ ಉಡಾಳ ಅನ್ನೋ ಸಿನಿಮಾ ಮತ್ತೆ ಹೀರೋ ಆಗಿ ಮಾಡ್ತಾ ಇದ್ದೀನಿ. ಒಂದು ಉತ್ತರ ಕರ್ನಾಟಕದ ಭಾಷೆ, ಉತ್ತರ ಕರ್ನಾಟಕದ ಶೈಲಿ, ಅಲ್ಲಿನ ಫಾರ್ಮ್ಯಾಟ್ ಅಲ್ಲಿ ಮಾಡಿರುವಂತ ಸಿನಿಮಾ. ಸೊ ಈ ಸಿನಿಮಾನು ಇದೆ ನವೆಂಬರ್ ಹದಿನಾಲ್ಕನೇ ತಾರೀಕು ಬರ್ತಾ ಇದೆ. ನಮ್ ದಾವಣಗೆರೆ ಜನ ನನಗೆ ಕೈ ಹಿಡಿತಾರೆ, ಆ, ಕೈ ಬಿಡಲ್ಲ ಅನ್ನೋ ನಂಬಿಕೆ ನನಗಿದೆ. ಸೊ ಇದೇ ನವೆಂಬರ್ ಹದಿನಾಲ್ಕನೇ ತಾರೀಕು ಬರ್ತಾ ಇದೆ.
ದಾವಣಗೆರೆಗೆ ತುಂಬ ದಿವಸಗಳಿಂದ ಒಂದು ಕೊರತೆ ಕಾಡ್ತಾನೆ ಇದೆ. ಅದೇನಪ್ಪ ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆಗೆ ಒಂದು ಏರ್ಪೋರ್ಟ್ ಬರಬೇಕು, ದಾವಣಗೆರೆ ಜಿಲ್ಲೆಗೆ ಒಂದು ಏರ್ಪೋರ್ಟ್ ಬರಬೇಕು ಅಂಥೇಳಿ. ಸೊ ದಾವಣಗೆರೆ ಜಿಲ್ಲೆಗೆ ಏರ್ಪೋರ್ಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ, ಆದರೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ನೇರವಾಗಿ ದಾವಣಗೆರೆಗೆ ಬಸ್ ಅಂತೂ ಬರ್ತಾ ಇದೆ. ಎಸ್, ಇದೊಂದು ಅತ್ಯಂತ ಗುಡ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏಕೆಂದರೆ ದಾವಣಗೆರೆ ಜಿಲ್ಲೆಯಿಂದ ಸಾಕಷ್ಟು ಜನ ದೇಶ ವಿದೇಶಗಳಿಗೆ ಪ್ರತಿನಿತ್ಯ ಪ್ರಯಾಣ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅದು ನಂಬೋದಕ್ಕೆ ಕಷ್ಟ ಆದರೂ ಕೂಡ ಸತ್ಯವಾಗಿರ್ತಕ್ಕಂಥ ಮಾತು. ಆದರೆ ಸಮಸ್ಯೆ ಏನು ಅಂತ ಹೇಳಿದ್ರೆ, ಒಂದು ಇಲ್ಲಿಂದ ಟ್ರೈನಿಗೆ ಬೆಂಗಳೂರಲ್ಲಿ ಹೋಗಬೇಕು, ಮತ್ತು ಅಲ್ಲಿಂದ ಕ್ಯಾಬ್ಗಳನ್ನ ಹಿಡ್ಕೊಂಡು ಚೇಂಜ್ ಮಾಡಬೇಕು, ಅಥವಾ ಇಲ್ಲಿಂದ ಏನೋ ಕೆಂಪೇಗೌಡ ಬಸ್ ನಿಲ್ದಾಣಕ್ಕೆ ಹೋಗಬೇಕು, ಮತ್ತು ಅಲ್ಲಿಂದ ಕ್ಯಾಬ್ಗಳನ್ನ ಹಿಡ್ಕೊಳ್ಬೇಕು, ಮತ್ತಷ್ಟು ಏನು ಟ್ರಾಫಿಕ್ ಕಿರಿಕಿರಿ, ಅದು ಇದು ಸಾಕಷ್ಟು ಸಮಯ ವ್ಯರ್ಥ ಆಗತ್ತೆ, ಸಾಕಷ್ಟು ಹಣ ಕೂಡ ಪೋಲಾಗತ್ತೆ. ಇದನ್ನೆಲ್ಲ ಮನಗಂಡಿರ್ತಕ್ಕಂಥ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ನಿನ್ನೆ ವಿನೂತನ ಬಸ್ ಮಾರ್ಗಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಕೇವಲ ಮೂರ್ನಾಲ್ಕು ಗಂಟೆಗಳಲ್ಲಿ ನೇರವಾಗಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ದಾವಣಗೆರೆಯ ಒಂದು K S R T C bus ಸ್ಟ್ಯಾಂಡಿಗೆ ಬರುತ್ತೆ. ಪ್ರತಿನಿತ್ಯ ಎರಡು ಬಸ್ಸುಗಳು ಬೆಂಗಳೂರಿನಿಂದ ದಾವಣಗೆರೆಗೆ ಬಂದರೆ ಅದೇ ರೀತಿ ಎರಡು ಬಸ್ಸುಗಳು ದಾವಣಗೆರೆಯಿಂದ ಬೆಂಗಳೂರು ಕೂಡ ಹೋಗುತ್ತೆ. ವಿಶೇಷ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಇಲ್ಲಿ ಇಳಿದು ತಿನ್ನೋದಕ್ಕೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲಿ ನಮ್ಮ ನಂದಿನಿ ಸ್ನ್ಯಾಕ್ಸನ್ನು ಕೂಡ ಒದಗಿಸ್ತಾ ಇದ್ದಾರೆ. ಇಷ್ಟೆಲ್ಲ ಸುವ್ಯವಸ್ಥೆ ಇರ್ತಕ್ಕಂಥ ಬಸ್ಸಿಗೆ ಅಂದಾಜು ವೆಚ್ಚ ಸಾವಿರದ ಮುನ್ನೂರು ರೂಪಾಯಿ ಆಗ್ಬೋದು ಅಂಥೇಳಿ ನನಗೆ ತಿಳಿದು ಬಂದಿದೆ. ಇನ್ನು ಯಾಕೆ ಇದನ್ನು ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿದೆ ಯಾರೆಲ್ಲ ಫ್ಲೈಟ್ನಲ್ಲಿ ಪ್ರಯಾಣ ಮಾಡ್ತೀರಿ ಅವರಿಗೆ ಕೇವಲ ಕೆಂಪೇಗೌಡ ಏನು ಬಸ್ ನಿಲ್ದಾಣದಿಂದ ಅಥವಾ ನಮ್ಮ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಿಂದ ಏರ್ಪೋರ್ಟಿಗೆ ಹೋಗಬೇಕು ಅಂದ್ರೂ ಸಾವಿರ ರೂಪಾಯಿ ಖರ್ಚು ಬರುತ್ತೆ ಒಂದು ಕ್ಯಾಬಿಗೆ, ಸಾವಿರದಿಂದ ಸಾವಿರದ ಮುನ್ನೂರು ರೂಪಾಯಿವರೆಗೂ. ಯಾಕಂದರೆ ನಾನು ಕೂಡ ಸಾಕಷ್ಟು ಬಾರಿ ಅದನ್ನು ಪೇ ಮಾಡಿ ಹೋಗಿದ್ದೀನಿ. ಈಗ ನೋಡಿ ಎಂಥ ಒಂದು ಸುವರ್ಣ ಅವಕಾಶ ನಿಮಗೆ, ಇಲ್ಲಿಂದಾನೇ ಬಸ್ಸು ನೇರವಾಗಿ ಏರ್ಪೋರ್ಟಿಗೆ ಹೋಗುತ್ತೆ, ಮಧ್ಯೆ ಸ್ನ್ಯಾಕ್ಸ್ ಕೂಡ ಕೊಡ್ತಾರೆ. ಇದಕ್ಕಿಂತ ಬೆಸ್ಟ್ ಆಫರ್ ಇನ್ಯಾವ್ದಕ್ಕೆ ಸಾಧ್ಯ? ಸೊ ಯಾರೆಲ್ಲ ನಿಮ್ಮ ಸ್ನೇಹಿತರು ಪದೇ ಪದೇ ಫ್ಲೈಟ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ ಅವರು ಎಲ್ಲರೂ ಕೂಡ ಇಂಥ ಒಂದು ಗುಡ್ ನ್ಯೂಸನ್ನು ಹೇಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತು ಕೇಂದ್ರ ಘಟಕ ಹುಬ್ಬಳ್ಳಿ ಇವರ ವತಿಯಿಂದ ದಾವಣಗೆರೆ ಜಿಲ್ಲಾ ಘಟಕವನ್ನು ಸದ್ಯದಲ್ಲೇ ಅಂದರೆ ನವೆಂಬರ್ ಹದಿನಾರರಂದು ಭಾನುವಾರ ಕುವೆಂಪು ರಂಗಮಂದಿರದಲ್ಲಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷ ಏನು ಅಂತ ಹೇಳಿದ್ರೆ, ಭಾಷೆ ಇದ್ದರೂ ಕೂಡ ಲಿಪಿ ಇಲ್ಲದೆ ಇರತಕ್ಕಂಥ ಈ ಒಂದು ಬಂಜಾರ ಸಮುದಾಯವಾದ ಸಾಕಷ್ಟು ಸಾಹಿತಿಗಳಿದ್ದಾರೆ, ಸಾಕಷ್ಟು ಏನೋ ವಿಶೇಷವಾಗಿರ್ತಕ್ಕಂಥ ಕಲೆಯನ್ನು ಹೊಂದಿರತಕ್ಕಂಥವ್ರಿದ್ದಾರೆ. ಅವರೆಲ್ಲರನ್ನ ಒಂದು ಕಡೆ ಸೇರಿಸಿ ಈ ಒಂದು ಬಂಜಾರ ಸಮುದಾಯವನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಬೇಕು ಅಂತ ಸಾಕಷ್ಟು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಅದೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತಕ್ಕಂಥ ಶುಭ ಹಾರೈಕೆಗಳೊಂದಿಗೆ ಆ ಪದಗ್ರಹಣ ಸಮಾರಂಭ ಯಶಸ್ವಿ ಆಗಲಿ ಅಂತ ಹೇಳಿ ಮುಖಂಡರು ತಿಳಿಸಿದ್ದಾರೆ.
ಬಹಳ ಒಂದು ದಯನೀಯ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಬಂಜಾರ ಸಮಾಜ. ಸೊ ಈ ಬಂಜಾರ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಯಾವುದೇ ಲಿಪಿ ಇಲ್ಲ. ಭಾಷೆ ಮಾತಾಡ್ತೀವಿ, ಆ ಭಾಷೆಗೆ ಲಿಪಿ ಇಲ್ಲ. ಹಾಗಾಗಿ ಲಿಪಿ ಇಲ್ಲದೆ ಇರೋದ್ರಿಂದ ಯಾವುದೇ ನಮ್ಮ ವಿಚಾರಗಳಾಗ್ಲಿ, ನಮ್ಮ ಸಂಸ್ಕೃತಿ ಆಗ್ಲಿ, ನಮ್ಮ ಪರಂಪರೆ ಆಗ್ಲಿ, ಸೊ ಯಾವುದು ಕೂಡ ಒಂದು ದಾಖಲಿತ ರೂಪದಲ್ಲಿ ಅದನ್ನ ತರಲಿಕ್ಕೆ ನಮ್ಮಿಂದ ಸಾಧ್ಯ ಆಗಿಲ್ಲ. ಬಹುತೇಕ ನಮ್ಮದು ಇಲ್ಲಿವರೆಗೆ ಇರ್ತಕ್ಕಂಥದ್ದು ಕೇವಲ ಕೇವಲ ಒಂದು ಮೌಖಿಕ ಸಾಹಿತ್ಯ ಮಾತ್ರ ನಮ್ಮದಿರೋದು. ಸೊ ಮೌಖಿಕ ಸಾಹಿತ್ಯ ಏನಾಗಿದೆ, ಒಂದು ಬಾಯಿಯಿಂದ ಬಾಯಿಗೆ, ಪೀಳಿಗೆಯಿಂದ ಪೀಳಿಗೆಗೆ ಈ ಸಾಹಿತ್ಯ ಪ್ರಸಾರ ಆಗ್ತಾ ಹೋಗ್ತಾ ಇದೆ. ಆ ಸಂಸ್ಕೃತಿಯನ್ನ, ಒಂದು ಪರಂಪರೆಯನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ಮತ್ತೆ ಮುಂದಿನ ಪೀಳಿಗೆಗೆ ಇದನ್ನ ಕೊಂಡೊಯ್ಬೇಕು ಅಂತಕ್ಕಂಥದ್ದು ನಮ್ಮ ಬಹಳ ಮಹದಾಶೆ ಇದೆ. ಆ ಮಹದಾಶೆಯೊಂದಿಗೆ ನಾವು ಇದು ಬಂಜಾರ ಸಾಹಿತ್ಯ ಪರಿಷತ್ತನ್ನ ನಾವು ಹುಟ್ಟಾಕಿದ್ದೀವಿ.
ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಆಚರಿಸಲಾಗ್ತಿದೆ ಅಂತ ಹೇಳ್ಬಿಟ್ಟು ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷ ಸಿರಿಗೆರೆ ರಾಜಣ್ಣ ಅವರು ತಿಳಿಸಿದ್ದಾರೆ. ಸಹಕಾರ ಇಲಾಖೆ, ರಾಜ್ಯ ಸಹಕಾರ ಮಹಾಮಂಡಳ, ಜಿಲ್ಲಾ ಸಹಕಾರ ಒಕ್ಕೂಟ, ಜಿಲ್ಲಾ ಪಟ್ಟಣ ಸಹಕಾರ ಬ್ಯಾಂಕ್ಗಳ ಒಕ್ಕೂಟ, ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್, ಶಿಮೂಲ್ ಒಕ್ಕೂಟ, ಪತ್ತಿನ ಸಹಕಾರ, ಮಹಿಳಾ ಸಹಕಾರ ಸಂಘಗಳು ಈ ಒಂದು ಪ್ರಾಥಮಿಕ ಬಳಕೆದಾರರ ಸಂಘಗಳ ಆಶ್ರಯದಲ್ಲಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಎಪ್ಪತ್ತೆರಡನೇ ಸಹಕಾರ ಸಪ್ತಾಹ ಆಯೋಜಿಸಲಾಗಿದೆ ಅಂತಕ್ಕಂಥದ್ದು ತಿಳಿದು ಬರ್ತಾ ಇದೆ.
ನವೆಂಬರ್ ಹದಿನಾಲ್ಕರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಗರದ ಸದ್ಯೋಜಾತ ಮಠದಲ್ಲಿ ಜಿಲ್ಲಾ ಉಸ್ತುವಾರಿಯಾಗಿರ್ತಕ್ಕಂಥ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರೆ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಂಸದರು, ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ, ಡಿ ಸಿ ಅವರು, ಜಿ ಎಂ ಗಂಗಾಧರ ಸ್ವಾಮಿಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ ಅಂತ ಹೇಳಿ ಹೇಳಲಾಗಿದೆ.
ಸಹಕಾರ ಧ್ವಜ ಬಣ್ಣಗಳ ವಿವರ ಈ ಈ ಮುಂದಿನಂತಿರಬಹುದು. ಕೆಂಪು ಸಹಕಾರಿ ಬೇಸಾಯವನ್ನು ಸೂಚಿಸುತ್ತದೆ. ಕಿತ್ತಳೆ ಸಹಕಾರಿ ಉದ್ಯಮವನ್ನು ಸೂಚಿಸುತ್ತದೆ. ಹಳದಿ ಸಹಕಾರಿ ಮಾರಾಟ ಮತ್ತು ವ್ಯಾಪಾರವನ್ನು ಸೂಚಿಸುತ್ತದೆ. ಹಸಿರು ಸಹಕಾರಿ ಮತ್ತು ಹಣಕಾಸು ಸೂಚಿಸುತ್ತದೆ. ನೀಲಿ ಸಹಕಾರಿ ಶಿಕ್ಷಣ, ತರಬೇತಿ ಮತ್ತು ಪ್ರಚಾರವನ್ನು ಸೂಚಿಸುತ್ತದೆ. ನೇರಳೆ ಮಾನವ ಇತರ ಸಹಕಾರಿ ಚಟುವಟಿಕೆಗಳನ್ನು ಸೂಚಿಸುತ್ತದೆ. ಶ್ಯಾಮಲ ಸಹಕಾರ ಆರೋಗ್ಯ ಸಂಘಗಳನ್ನು ಸೂಚಿಸುತ್ತದೆ. ಈ ವರ್ಷವು ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಸಹಕಾರ ಸಪ್ತಾಹದ ಆಚರಣೆ ನಡೆಯುತ್ತಿದ್ದು, ಸನ್ನಿವೇಶ ಮತ್ತು ಅಗತ್ಯತೆಗಳನ್ನು ಅನುಸರಿಸಿ ಆಚರಣೆಗಾಗಿ ಕೆಳಕಂಡ ವಿಷಯ ಮತ್ತು ದಿನಗಳನ್ನು ಗೊತ್ತುಪಡಿಸಲಾಗಿದೆ. ಎಪ್ಪತ್ತೆರಡನೇ ಅಖಿಲ ಸಹಕಾರ ಸಪ್ತಾಹದ ಆತ್ಮನಿರ್ಭರ್ ಭಾರತ ಸಾಧನೆಗಾಗಿ ಗ್ರಾಹಕಗಳಿಗೆ ಸಹಕಾರ ಸಂಸ್ಥೆ ಧ್ಯೇಯ. ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ತೈದು ಶುಕ್ರವಾರ. ವಿಷಯ ಕಾರ್ಯದಕ್ಷತೆ, ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆಯನ್ನು ಹೆಚ್ಚಿಸಲು ಡಿಜಿಟಲ್ಕರಣವನ್ನು ಪ್ರೋತ್ಸಾಹಿಸುವುದು. ಸ್ಥಳ ಪ್ರಸಿದ್ಧ ಸದ್ಯೋಜಾತ ಶಿವಾಚಾರ್ಯ ಮಹಾಸ್ವಾಮೀಜಿ ಟ್ರಸ್ಟ್, ಶಿವಾಚಾರ್ಯ ನಿಕೇತನ, ಹಿರೇಮಠ, ಶಾಮನೂರು ರಸ್ತೆ. ಇವರಿಂದ ಹದಿನೈದು ಹನ್ನೊಂದು ಶ ಇಪ್ಪತ್ತೈದು ಶನಿವಾರ ತ್ರಿಭುವನ್ ಸಹಕಾರ ವಿಶ್ವವಿದ್ಯಾಲಯದ ಸಂಶೋಧನೆ ಮತ್ತು ತರಬೇತಿಯಿಂದ ಸಹಕಾರ ಶಿಕ್ಷಣದಲ್ಲಿ ಪರಿವರ್ತನೆ. ಶಿಮುಲ್ ಸಭಾಂಗಣ, ಹಾಲು ಶೀತಲೀಕರಣ ಘಟಕ, ಗೊಲ್ಲರಹಳ್ಳಿ, ಹೊನ್ನಾಳಿ ತಾಲೂಕು.
ಈ ಎಲ್ಲ ವಿಶೇಷ ಮಾಹಿತಿಗಳು ತಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇನ್ನಷ್ಟು ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳಿಗಾಗಿ ದೇವನಗಿರಿ ಟಿವಿಯನ್ನು ಫಾಲೋ ಮಾಡ್ತಾ ಇರಿ. At N D T V D V ಜಿಯನ್ನು ನೀವು ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಶುಭಮಸ್ತು. ನಮಸ್ಕಾರ.